ಅರಸಿಕೆರೆ ರಾಜ್ಯದಲ್ಲಿಯೇ ಇತಿಹಾಸ ಪ್ರಸಿದ್ಧ ಪಡೆದ ತಾಲೂಕಿನ ಕನಕಟ್ಟಿ ಹೋಬಳಿ ಮಾಡಾಳು ಗ್ರಾಮದ ಮೂಲಸ್ಥಾನ ಸ್ವರ್ಣ ಗೌರಮ ದೇವಿಯವರ ವಿಸರ್ಜನೆಯು ಸೋಕ್ಷೇತ್ರ ಆರನಹಳ್ಳಿ ಕೋಡಿ ಮಠದ ಉತ್ತರಾಧಿಕಾರಿ ಚೇತನ್ ಮರಿದೀವರ್ ಸಮ್ಮುಖದಲ್ಲಿ ಮಂಗಳವಾರ ಮಧ್ಯಾಹ್ನ ಊರ ಮುಂದಿನ ಕಲ್ಯಾಣಿಯಲ್ಲಿ ಸಾವಿರಾರು ಭಕ್ತರು ಕಣ್ತುಂಬಿಕೊಂಡರು ತದಿಗೆ ದಿನದಂದು ಗ್ರಾಮದ ಎರೆಹಳ್ಳಿ ರಸ್ತೆ ಪಕ್ಕ ನೂತನವಾಗಿ ನಿರ್ಮಿಸಿರುವ ಮೂಲಸ್ಥಾನ ಸ್ವರ್ಣ ಗೌರಮ್ಮ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾಗಿತ್ತು ಪ್ರತಿದಿನ ಸಂಪ್ರದಾಯದಂತೆ ಧಾರ್ಮಿಕ ವಿಧಿವಿಧಾನಗಳಿಂದ ಶ್ರದ್ಧಾ ಭಕ್ತಿಯಿಂದ ತ್ರಿಕಾಲ ಪೂಜೆ ಸಲ್ಲಿಸಲಾಗುತ್ತಿತ್ತು ಮಂಗಳವಾರ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನವರನ್ನ ಪುಷ್ಪಾಲಂಕೃತ ಮಂಟಪದಲ್ಲಿ ಪ್ರತಿಷ್ಠಾಪಿಸಿ ದೇವಾಲಯದ ಹೂವಿನ ಅಲಂಕಾರದಲ್ಲಿ ಶೃಂಗರಿಸಲಾಗಿತ್ತು ವೇದಿಕೆ ಮೇಲೆ ಕೂರಿಸಲಾಯಿತು ನಂತರ ಸ್ವರ್ಣ ಗೌರಮ್ಮ ದೇವಿಯವರಿಗೆ ಮಂಗಳಾರೀತಿ ಸಲ್ಲಿಸಲಾಯಿತು ಬಳಿಕ ನೂರಾರು ಮಹಿಳೆಯರು ತಲೆಯ ಮೇಲೆ ದುಃಖದ ಬಟ್ಟಲು ಹೊತ್ತು ನಿಲ್ಲುತ್ತಿದ್ದಂತೆಯೇ ಹರಕೆ ಹೊತ್ತ ಭಕ್ತರು ಕರ್ಪೂರದ ಬಟ್ಟಲಿಗೆ ಕರ್ಪೂರ ಸಲ್ಲಿಸುತ್ತಿದ್ದ ದೃಶ್ಯ ಕರ್ಮನ ಸೆಳೆಯುವಂತಿತ್ತು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಮಂಗಳ ತೆರಳಿ ವಾದ್ಯದೊಂದಿಗೆ ದೇವಿಯ ಉತ್ಸವಕ್ಕೆ ಚಾಲನೆ ನೀಡಲಾಯಿತು ದೇವಿಯು ತಮ್ಮ ಭಕ್ತರ ಮನೆಗೆ ತೆರಳಿದಾಗ ಮಹಿಳೆಯರು ದೇವಿಗೆ ಪೂಜೆ ಸಲ್ಲಿಸಿ ಮಡಿಲಕ್ಕಿ ಹಾಕುತ್ತಿದ್ದ ದೃಶ್ಯ ಸಾಮಾನ್ಯವಾಗಿತ್ತು ಮಧ್ಯಾಹ್ನ ಮೂರು ಗಂಟೆಗೆ ಊರ ಮುಂದಿನ ಕಲ್ಯಾಣಿಯಲ್ಲಿ ಸುಕ್ಷೇತ್ರ ಕೋಡಿಮಠದ ಉತ್ತರಾಧಿಕಾರಿ ಚೇತನ್ ಮರಿದೇವರ್ ಸಮ್ಮುಖದಲ್ಲಿ ದೇವಿಗೆ ಪೂಜೆ ಸಲ್ಲಿಸಿ ಸ್ವರ್ಗ ಗೌರಮ್ಮ ದೇವಿಯವರನ್ನು ವಿಸರ್ಜಿಸಲಾಯಿತು ད�ས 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 དསྱ ನಾಳೆ ಬರ್ತಾ ಮುಂದುವರೆಸ ನಮ್ಮ ನಾಳೆನೆ ಹನ್ನೆರಡು ದಿನಗಳ ಕಾಲ ಎಲ್ಲ ಸಂಪತ್ತಿಗೆ ದರ್ಶನವನ್ನು ಕೊಟ್ಟು ಬರುವಂಥ ಸಂಪರ್ಕರು ದರ್ಶನ ದರ್ಶನವಾಯಿತು ಕೊಟ್ಟಿದೆ ಅಂಥ ತಾಯಿ ತಾಯಿಯ ಭಕ್ತಿಗೆ ಪಾತ್ರರಾಗಿದ್ದಾರೆ ಇದೇ ರೀತಿ ಮುಂದೆ ಇಲ್ಲಿಯೂ ಸಹ ಅಮ್ಮನವರು ಹನ್ನೆರಡು ದಿನಗಳ ಕಾಲ ದರ್ಶನ ಕೊಟ್ಟು ಸಂಭಕ್ತರು ಉದ್ಧರಿಸ್ತಾ ಇದ್ದಾರೆ ಅಂಥ ಮಹಾ ತಾಯಿ ಮತ್ತು ಮಾಡಾಡು ಗ್ರಾಮದ ಮುಂಬರುವ ಖಜಾನೆಯಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೀವಿ ಎಲ್ಲ ಗ್ರಾಮದ ಸರ್ಪಂಕ್ಸ್ ಸಹ ಸಹಕರಿಸಿದ್ದಾರೆ ಸಿಬ್ಬಂದಿ ವರ್ಗರು ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿ ವರ್ಗ ಗ್ರಾಮದ ಪಂಚಾಯಿತಿ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಸಹ ಸಹಕರಿಸಿದ್ದಾರೆ ಹಿಂಗೆ ಸಹಕಾರ ಸಂಪರ್ಕ ಇರಲಿ ಇನ್ನೂ ಅಮ್ಮರ ಶಕ್ತಿ ಬೆಳಗಿ ಜಗತ್ತಿಗೆ ನೊಂದಂಥ ಭಕ್ತರಿಗೆ ಒಂದು ಆಶಾ ಜ್ಯೋತಿ ಬೆಳಕಾಗಿ ನೀವು ಆಶೀರ್ವಾದ ಮಾಡಲಿ ಅಂತ ಹೇಳ್ತಾರೆ ಕಾರ್ಯಕ್ರಮದಲ್ಲಿರುವಂತಹ ಎಲ್ಲ ಸರ್ಪಕ್ತರಿಗೆ ಗ್ರಾಮದ ಸರ್ಪಕ್ತರಿಗೆ ನಾಡದ ಸಂಪಕ್ತರಿಗೆ ಒಳ್ಳೆಯದಾಗಲಿ ಇದೇ ರೀತಿ ನಡ್ಕೊಂಡು ಹೋಗಲಿಂತ ಎಲ್ಲ ಮಾತುಗಳಿಗೆ ಗ್ರಾಮಗಳಲ್ಲಿ